ಅಲೆಮಾರಿ ಹಂದಿ ಜೋಗರಿಗೆ ಮೂಲಭೂತ ಸೌಲಭ್ಯ ಕಲ್ಪಿಸಲು ಒತ್ತಾಯಿಸಿ ಜನವರಿ 10ರಿಂದ ಸ್ಥಳದಲ್ಲೇ ಅನಿರ್ದಿಷ್ಟ ಅವಧಿ ಹೋರಾಟ. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಮೇಲೆ 50 ಲಕ್ಷ ರೂಗಳ ಗಂಭೀರ ಆರೋಪ ಮಾಡಿದ ಮುಖಂಡ ಸಂದೇಶ್. ತುಮಕೂರು ಜಿಲ್ಲೆಯ ನಿರಾಶ್ರಿತರು, ಬಡವರು, ನಿರ್ಗತಿಕರಿಗೆ ಮೂಲಭೂತ ಸೌಕರ್ಯ ಕಲ್ಪಿಸುವ ನಿಟ್ಟಿನಲ್ಲಿ ಜಿಲ್ಲಾಡಳಿತ ವಸತಿ ನಿವೇಶನದ ಜಾಗಗಳನ್ನು ಗುರುತಿಸಿದ್ದು, ಅಲೆಮಾರಿ, ಅರೆ ಅಲೆಮಾರಿ, ಹಕ್ಕಿ ಪಿಕ್ಕಿ ಹಂದಿ ಜೋಗಿ ಸಮುದಾಯಗಳಿಗೆ ನಿವೇಶನ ಕಲ್ಪಿಸಲು ತುಮಕೂರು ಹೊರವಲಯದ ಕೇಂದ್ರೀಯ ವಿದ್ಯಾಲಯದ ಬಳಿ ಅಮಲಾಪುರದ ಸರ್ವೆ ನಂಬರ್ 31ರಲ್ಲಿ ಈಗಾಗಲೇ 1 ಎಕರೆ ಜಮೀನು ನೀಡಿದ್ದು, ಆದರೆ ಇಲ್ಲಿಗೆ ಮೂಲಭೂತ ಸೌಕರ್ಯ ಕಲ್ಪಿಸುವಲ್ಲಿ ಜಿಲ್ಲಾಡಳಿತದ ಅಧಿಕಾರಿಗಳು ವಿಫಲವಾಗಿದ್ದು, ಕೂಡಲೇ ಮೂಲಭೂತ ಸೌಕರ್ಯ ಕಲ್ಪಿಸಿ ಹಕ್ಕುಪತ್ರ ನೀಡದೆ ಹೋದರೆ ಜನವರಿ 10ರಿಂದ ಇಲ್ಲಿ ಅನಿರ್ದಿಷ್ಟ ಅವಧಿ ಹೋರಾಟ ನಡೆಸಲಾಗುವುದು ಎಂದು ಅಂಬೇಡ್ಕರ್ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷ ಕೆಎನ್ ಸಂದೇಶ್ ಅವರು ತಿಳಿಸಿದರು. ತುಮಕೂರು ನಗರ ಹೊರವಲಯದ ಅಮಲಾಪುರ ಕೇಂದ್ರೀಯ ವಿದ್ಯಾಲಯದ ಬಳಿ ಇರುವ ಹಂದಿ ಜೋಗಿಗಳ ವಾಸಸ್ಥಾನಕ್ಕೆ ಭೇಟಿ ನೀಡಿ ನಂತರ ಸುದ್ದಿಗಾರರ ಬಳಿ ಮಾತನಾಡಿದರು. ತುಮಕೂರು ಜಿಲ್ಲೆಯ ಸುಮಾರು 50ಕ್ಕೂ ಹೆಚ್ಚು ನಿರ್ಗತಿಕರು ಅಲೆಮಾರಿಗಳಿಗೆ ನಿವೇಶನ ಕಲ್ಪಿಸುವ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳು 1 ಎಕರೆ ಜಮೀನು ಮಂಜೂರು ಮಾಡಿದ್ದು, ಇದನ್ನು ಅಭಿವೃದ್ಧಿಗೊಳಿಸಲು ಸಮಾಜ ಕಲ್ಯಾಣ ಇಲಾಖೆಯ ಸುಬರ್ದಿಗೆ ಒಂದು ವರ್ಷದ ಹಿಂದೆ ನೀಡಿದ್ದರು. ಆದರೆ ತುಮಕೂರು ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರು ಜಮೀನು ಅಭಿವೃದ್ಧಿಗೊಳಿಸಲು ಇಲಾಖೆಯಲ್ಲಿ ಹಣವಿಲ್ಲ, ಅನುದಾನ ಬಿಡುಗಡೆಯಾದ ನಂತರ ಅಭಿವೃದ್ಧಿಗೊಳಿಸಲಾಗುವುದು ಎಂಬ ಉಡಾಫೆ ಉತ್ತರವನ್ನು ನೀಡುತ್ತಿದ್ದಾರೆ. ಇಲ್ಲಿನ ಅಧಿಕಾರಿಗಳು ಲಂಚದ ಆಸೆಗೆ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದರು. ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕರ ಮೇಲೆ 50 ಲಕ್ಷ ರೂಪಾಯಿಗಳ ಗಂಭೀರ ಆರೋಪ. ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ವಿಫಲರಾಗಿರುವ ಜಂಟಿ ನಿರ್ದೇಶಕರಾದ ಕೃಷ್ಣಪ್ಪ ಅವರ ಇಲಾಖೆಯಡಿ ಬರುವ ಹಾಸ್ಟೆಲ್ಗಳ ಹಾಜರಾತಿ ವಿಚಾರದಲ್ಲಿ ಸಾಕಷ್ಟು ನ್ಯೂನತೆಗಳು ಕಂಡು ಬರುತ್ತಿದ್ದು, ಹಾಸ್ಟೆಲ್ಗಳ ವಾರ್ಡನ್ ಮತ್ತು ಅಡಿಗೆಯವರಿಂದ ಲಂಚ ಪಡೆಯುತ್ತಿದ್ದಾರೆ. ಇದಕ್ಕೆ ನಮ್ಮ ಬಳಿ ದಾಖಲೆಗಳು ಇವೆ. ಇವರಿಗೆ ಸುಮಾರು 50 ಲಕ್ಷ ರೂಗಳಷ್ಟು ಲಂಚ ಬರುತ್ತಿದೆ ಎಂದು ಸಂದೇಶ ಅವರು ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರ ಮೇಲೆ ಗಂಭೀರವಾದ ಆರೋಪ ಮಾಡಿದರು.
ಇಲ್ಲಿಂದ ಇದ್ದೋಗಲ್ವಲ್ಲ, ಹಕ್ಕುಪತ್ರ ಕೊಡಬೇಕು, ಆ ಜಾಗಗಳು ನೀಟಾಗಿ ಕ್ಲೀನ್ ಮಾಡಿಕೊಡ್ಬೇಕು, ಅವ್ರಿಗೆ ಮೂಲಭೂತ ಸೌಲಭ್ಯಗಳಾಗಬೇಕು. ಅಲ್ಲಿ ನಡೀತಾ ಇರ್ತೈತೆ, ನಾವು ಇಲ್ಲಿ ಕುತ್ಕೊಂಡಿರ್ತೀರಿ. ನೋಡಿ, ಇವಾಗ ನಾನು ಹೇಳ್ತಾ ಇದ್ದೀನಲ್ಲ, ಅಲ್ಲಿ ಇವ್ರಿಗೆ ಹಕ್ಕುಪತ್ರ ಕೊಡ್ತಾ ಇರ್ತಾರೆ, ನಾವು ಇಲ್ಲಿ ಕುತ್ಕೊಂಡಿರ್ತೀರಿ. ಸಂದೇಶ್ ಹೋರಾಟ ಮಾಡಿದ್ರೆ ಹೆಂಗಿರ್ತೈತೆ ಅಂತ ಬಿಟ್ಟು ತೋರಿಸ್ತೀನಿ.
ಅಲ್ಲ, ಈಗ ಜಿಲ್ಲೆನಲ್ಲಿ
ಈಗ DD ಅವರು ಒಳ್ಳೆ ಜಾಗದಲ್ಲಿ, ಒಳ್ಳೆ ಲೇಔಟಲ್ಲಿ ಅಥವಾ ಯಾವುದೋ ಒಂದು ಒಳ್ಳೆ ಪ್ಲೇಸಲ್ಲಿ ಒಳ್ಳೆ ವಿಲ್ಲ, ಬಂಗ್ಲೆ, ಮನೆ ಆಗಿದೆ, ಅದು ಇದೆಲ್ಲ ಕಟ್ಕೊಂಡಿರ್ತಾರೆ. DD ಅವರು ಒಂದು ಅಧಿಕಾರಿ. ಆದರೆ ಇವರು ನಮ್ಮವರು, ನಮ್ಮ ಜನ ಎಲ್ಲ ನಾವೆಲ್ಲ ಬೀದಿಯಲ್ಲಿ ಬಿಟ್ಟು ಬಿಕಾರಿಗಳಲ್ವಾ? ಏನು ಮಾಡ್ತೀರಾ? ಎಲ್ಲ ಒಂದು ಕಡೆ ಮಂಜೂರು ಮಾಡಿದ್ದಾರೆ. ಈಗ ನಮಗೆ ಜಾಗದ ತೊಂದರೆ ಅಲ್ಲ, ಕೊಟ್ಟಿರೋಂಥ ಜಾಗನೂ ಎಲ್ಲ ಭಿಕ್ಷುಕರು ಕೊಟ್ಟಂಗೆ ಕೊಟ್ಟವ್ರಲ್ಲ, ಪಾಪ ಏನಾಗೋದು ಇವ್ರದ್ದು? ಒಂದು ಕಡೆ ಜಾಗದ್ದು, ಇನ್ನೊಂದು ಕಡೆ ಕೊಟ್ಟಿರೋ ಜಾಗನಾದರೂ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ನಮ್ಮ ಅಧಿಕಾರಿಗಳ ಹತ್ರ ನಾವು ಕೇಳೋ ತಪ್ಪ? ಸತ್ರೆ ಸಾಯ್ಲಿ ಅಂತ DD ಯಾರು ಸಮಾಜ ಕಲ್ಯಾಣ ಇಲಾಖೆ ಜಿಲ್ಲಾ ಮಾತಾಡಿದ್ದು, ನಮ್ಮ ಫೋನಲ್ಲಿ ಮಾತಾಡಿದ್ದು, ಸತ್ರೆ ಸಾಯ್ಲಿ ಅಂತಾರೆ, ನಮ್ಮ ಹತ್ರ ದುಡ್ಡಿಲ್ಲ ಅಂತಾರೆ. ನೀವು ಇದೇ ದುಡ್ಡಲ್ಲಿ ಹಾಸ್ಟೆಲ್ಗಳಲ್ಲಿ ನೋಡಿ, ನಾನು ಹೇಳ್ತಾ ಇದ್ದೀನಿ, ಇವಾಗ ಇಲ್ಲಿ ಅಲ್ಲಿಂದ ಇಲ್ಲಿ ಬರೋ ತನಕ ತಿಳ್ಕೊಂಡಿರೋದು ವಿಚಾರ, ನಾನು ಕೋಲಾರಲ್ಲಿ ಮನೆ ಬಿಟ್ಟಾಗ ತಿಳ್ಕೊಂಡಿರೋಂಥ ವಿಚಾರ. ತಮ್ಮ ತಮ್ಮ ಕೊಡ್ತಾರೆ ಸ್ಟೂಡೆಂಟ್ಸು, ಯಾರ್ಯಾರು ಊಟ ಇರ್ತಾರೆ, ಯಾರು ಇರ್ತಾರೆ ಏನಂತ. ಈ ತಮ್ಮಲ್ಲಿ ಇವರು ಅವ್ಯವಹಾರ ಮಾಡಿರೋಂಥದ್ದು 50 ಲಕ್ಷ ತಮ್ಮಲ್ಲಿ. ಎಲ್ಲ ಹಾಸ್ಟ್ಲು ವಾರ್ಡನ್ಗಳಿಗೆ, ಎಲ್ಲ ಹಾಸ್ಟ್ಲು ಕುಕ್ಕರ್ಗಳಿಗೆ ಇದು ಕೊಟ್ಕೊಂಡು, ಏನೋ ಮಾಮೂಲಿಗಳು ಕೊಟ್ಕೊಂಡು ಅವ್ರ ಮುಖಾಂತರ ಹ್ಯಾಂಡಲ್ ಮಾಡಿಕೊಂಡು ಈ ತಮ್ಮ ಇಂಪ್ರೆಷನ್ ನಮ್ಮ ಮಕ್ಕಳು ಊಟಗಳಲ್ಲಿ ಇವರು ದುಡ್ಕೊಂಡಿರೋಂಥ ದುಡ್ಡು 50 ಲಕ್ಷ. ಓ, ಯಾವುದೋ ಒಂದು ಮಾಡಿ ಸರ್, ನಿಮ್ಮ ಹತ್ರ ಏನೈತೋ ಏನಿಲ್ಲೋ ಬಂದು ನಮ್ಮ ಜನಕ್ಕೆ ಅದು ಸ್ವಲ್ಪ ಅಭಿವೃದ್ಧಿ ಮಾಡಿಕೊಡಿ. 1 ಎಕರೆ ಅಷ್ಟೇ, ಅದನ್ನ ಇಂಪ್ರೂವ್ ಮಾಡಿಕೊಡಿ. ಪಾಪ ಅವ್ರೇನೋ ಅವ್ರ ಜೀವನ ಅವ್ರು ಮಾಡ್ಕೊತಾರಂದ್ರೆ, ಸತ್ರೆ ಸಾಯಿಲೆ ಅಂತಾರಂದ್ರೆ ಇಂಥವ್ರು ಬೇಕು ಬಿಡ್ಬೇಕಾ, ಇಂಥವ್ರನ್ನ ಬಿಡ್ಬೇಕಾ? No compromise. ಜನವರಿ 10ನೇ ತಾರೀಕಿಂದ ಇಲ್ಲಿ ಅನಿರ್ದಿಷ್ಟಾವಧಿ ಹೋರಾಟ ನಡೀತೈತೆ sir. Thank you so much. ಆಮೇಲೆ ಸರ್ ಸಂದೇಶ ಹೇಳಿದಾನಂದ್ರೆ ಮಾಡ್ತಾನೆ ಅಂತ ಅರ್ಥ.
ಹೇಳಿ.
ಮಾಡೇ ಮಾಡ್ತೀನಿ, ಬಿಡಲ್ಲ.
ಇಷ್ಟಪಡ್ತೀನಿ ಅಂದರೆ ಇವ್ರು ಯಾರು ಬಂದು ನಮಗೆ ಸಹಾಯ ಮಾಡದೇ ಇರೋದ್ರಿಂದ ನಾವು ಸಂದೇಶ್ ಅಣ್ಣವ್ರ ಕಡೆಯಿಂದ ಸಹಾಯವನ್ನು ಕೇಳಿದ್ದೀವಿ. ಅವರು ಬಂದಿದ್ರು, ಅವರು ನಮಗೆ ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ 10ನೇ ತಾರೀಕು, ಜನವರಿ 10ನೇ ತಾರೀಕಿಂದ 20ನೇ ತಾರೀಕುವರೆಗೂ ಹೋರಾಟ ಮಾಡ್ತೀವಿ ಅಂತನೂ ಹೇಳಿದ್ದೀವಿ. ಹೇಳ್ಬಿಟ್ಟು ಈಗ ನಾವು ಅವರು ಅಷ್ಟರೊಳಗಡೆ ಇಲ್ಲಿಗೆ ಸರ್ಕಾರಿ ಅವರು ಏನಿದ್ದಾರೆ PDO, ಸಮಾಜ ಕಲ್ಯಾಣ PDOದವರಾಗಲಿ DC ಅವರಾಗಲಿ ಅವ್ರು ಬಂದು ನಮಗೇನು ಸೌಲಭ್ಯ ಮಾಡಿಕೊಡ್ತಾರೋ ಇಲ್ವೋ ಗೊತ್ತಿಲ್ಲ. ಅವ್ರು ಬಂದು ಅಷ್ಟರೊಳಗಡೆ ಮಾಡಿಕೊಟ್ರೆ ಸಾಕು ನಮಗೆ. ಇಲ್ಲ ಅಂದರೆ ನಾವು DC office ಮುಂದ್ಗಡೆ ಧರಣಿ ಕೂರೋದಂತೂ ಗ್ಯಾರಂಟಿ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಅಶ್ವಿನಿ.
ಕಮಲಾಪುರ ಸರ್ವೆ ನಂಬರ್ 31ರಲ್ಲಿ ಇದ್ದೀವಿ. ಇಲ್ಲಿ ಗುಡ್ಲಾಕೊಂಡು 3-4 ವರ್ಷದಿಂದ ಹಿಂಗೆ ಇದ್ದೀವಿ. ಇಲ್ಲಿ ಚಿರತೆ ಕಾಟ, ಹಾವುಗಳ ಕಾಟ, ಒಂದು ರಾತ್ರಿ ಹೊತ್ತು ಹೆಣ್ಮಕ್ಳು ಆ ಕಡೆಗೆ ಹೋಗಕ್ಕಾಗಲ್ಲ. ಇಲ್ಲೇ ಬೆಟ್ಟ ಮೇಲ್ಗಡೆನೇ ಇದ್ದೀವಿ. ಇವಾಗ ನಮಗೆ ಜಾಗ ಮಂಜೂರು ಮಾಡಿ ಕೊಟ್ಟು ಒಂದು ವರ್ಷ ಐತಿ. ಅವತ್ತಿಂದ ಲೇಔಟ್ ಮಾಡಿ ಹಕ್ಕುಪತ್ರ ಕೊಡ್ತಾ ಇದ್ದೀವಿ ಅಂತ ಸುಳ್ಳು ಹೇಳ್ಕೊಂಡೆ ಬರ್ತಾವ್ರೆ ಅಧಿಕಾರಿಗಳು ಹೊರ್ತು ನಮಗೇನು ಬಂದು ಇಲ್ಲಿ ಏನು ಆಯಿತು, ಏನು ಬದುಕ್ಯಾವ್ರ ಸತ್ಯಾರ ಅಂತ ನೋಡ್ತಿಲ್ಲ. ಅದಕ್ಕೆ ನಮಗೆ ಕೆಲವು ಡಾಕ್ಯುಮೆಂಟ್ಸ್ಗಳು ಮಾಡಿಕೊಡ್ರಿ ಅಂದ್ರೆ ಮಾಡಿಕೊಡ್ತಿಲ್ಲ ನಮ್ಗೆ. ಅದಕ್ಕೆ ನಾವು ಯೂಟ್ಯೂಬಲ್ಲಿ ಸಂದೇಶ್ ಅಣ್ಣವ್ರನ್ನ ನೋಡ್ಬಿಟ್ಟು ಅವ್ರಿಗೆ ಹೋಗಿ ಭೇಟಿ ಆಗಿದ್ದಕ್ಕೆ ಇವತ್ತು ಬಂದು ಹೋಗ್ಯವ್ರೆ. 10ನೇ ತಾರೀಕು ಅಷ್ಟರಲ್ಲಿ ಇಲ್ಲಿ ಇದೇ ಜಾಗದಲ್ಲೇ ಸ್ಟ್ರೈಕ್ ಮಾಡ್ತಾರಂತೆ. ನಮಗೆ ಮೂಲ ಸೌಲಭ್ಯ ಸಿಗೋವರೆಗೂ, ನಮಗೆ ಲೇಔಟ್ ಆಗಿ ಹಕ್ಕುಪತ್ರ ಕೊಡೋವರೆಗೂ ಎದ್ದೋಗಲ್ಲ. ಅಲ್ಲಿನ ತನಕ ಸ್ಟ್ರೈಕ್ ಇಲ್ಲೇ ಇಟ್ಕೊಂತೀವಿ. ನಾಗರಾಜು.